ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋ ಮೂಲಕ ಒಂದು ಆರೋಗ್ಯಕರವಾದ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಯಾರ್ಯಾರು ಬ್ಲಡ್ ಅನ್ನೋದು ಕಡಿಮೆ ಇರುತ್ತೋ ಅಂಥವರು ತಿಂಗಳಿಗೊಂದ್ಸತಿ, ಹದಿನೈದು ದಿವಸಕ್ಕೊಂದ್ಸತಿ ಈ ಥರ ನುಗ್ಗೆ ಸೊಪ್ಪಿಂದ ನಾವು ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಅನ್ನೋದು ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಾನು ಒಂದು ಕಟ್ಟಾಗುವಷ್ಟು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಎಳೆ ಎಲ್ಲ ಬಿಡಿಸ್ಕೊಂಬಿಟ್ಟು ಒಂದು ಮೂರು ಸತಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ವಾಶ್ ಮಾಡ್ಕೊಂಡು ಒಂದು ಸೈಡ್ಗೆ ಇಟ್ಕೊಂಬಿಟ್ಟು ಒಂದು ಸ್ಟವ್ ಮೇಲೆ ಒಂದು ಕಡಾಯಿ ಇಕ್ಕೊಂಬಿಟ್ಟು ಒಂದು ಅರ್ಧ ಕಪ್ ಆಗೋಷ್ಟು ನಾನು ಕಡಲೆ ಬೀಜನ ತೊಗೊಂಡಿದ್ದೀನಿ. ಒಂದು ಐದರಿಂದ ಆರಷ್ಟು ಒಣಗಿರೋದು ಮೆಣ್ ಮೆಣಸಿನ್ಕಾಯಿ ತೊಗೊಂಬಿಟ್ಟು ಇದು ಚೆನ್ನಾಗಿ ಹುರ್ಕೋಬೇಕು. ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಈ ಥರ ಹುರ್ಕೊಂಡು ಹಾಕೋದ್ರಿಂದ ಟೇಸ್ಟ್ನ ತುಂಬಾ ಚೆನ್ನಾಗಿರುತ್ತೆ. ನಾವು ಒಂದು ಹದಿನೈದು ದಿವ್ಸಕ್ಕೊಂದ್ಸತಿ, ಒಂದು ತಿಂಗ್ಳಿಗೊಂದ್ಸತಿ ಈ ಥರ ಮಾಡೋದ್ರಿಂದ ಹೆಲ್ತಿಗೆ ತುಂಬಾ ಬೆನಿಫಿಟ್ಸ್ ಅನ್ನೋದಿರುತ್ತೆ. ಇದು ಹುರ್ಕೊಂಡಾದಮೇಲೆ ಒಂದು ಪ್ಲೇಟಿಗೆ ಅದು ತಣ್ಣಗಾಗಕ್ಕೆ ಸಪ್ರೇಟ್ ಇಟ್ಕೊಂಬಿಡೋಣ. ಅದೇ ಕಡಾಯಿ ತೊಗೊಂಬಿಟ್ಟು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡು, ಒಂದು ಗಡ್ಡೆಯಷ್ಟು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋಷ್ಟಕ್ಕೂ ಚೆನ್ನಾಗಿ ಈ ಥರ ಹುರ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಇದು ಪಲ್ಯ ಅನ್ನೋದು. ನಾವು ಮಧ್ಯಾಹ್ನ ಟೈಮು ಇಲ್ಲಾಂದರೆ ನೈಟ್ ಡಿನ್ನರ್ಗೆ ಒಂದು ಸ್ವಲ್ಪ ಬೇಳೆ ಸಾಂಬಾರು ಇಲ್ಲಾಂದರೆ ಏನಾದರೂ ಚಟ್ನಿ ಮಾಡ್ಕೊಂಡಾಗ ಈ ಥರ ಪಲ್ಯ ಮಾಡಿಕೊಂಡ್ರೆ ಹೊಟ್ಟೆ ತುಂಬ ಊಟ ಮಾಡ್ಕೋಬೋದು. ಇದರಿಂದ ಹೆಲ್ತ್ ಕೂಡ ತುಂಬಾ ಒಳ್ಳೆಯದು. ಇದು ತಿಂತಾ ಇರೋದ್ರಿಂದ ಬ್ಲಡ್ ಇಂಪ್ರೂವ್ ಆಗುತ್ತೆ, ಮತ್ತು ನಮ್ಮ ಕ್ಯಾಲ್ಶಿಯಮ್ ಎಲ್ಲ ಕಡಿಮೆ ಇರುತ್ತಲ್ಲ ಅದು ಎಲ್ಲ ಇಂಪ್ರೂವ್ ಆಗುತ್ತೆ, ಮತ್ತು ಕಣ್ಣೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಗಿನ ಕಾಲದಲ್ಲಿ ಅದೇ ತುಂಬಾ ಬೆನಿಫಿಟ್ಸ್ ಇರುತ್ತೆ ಅಂತ ವಾರಕ್ಕೊಂದ್ಸತಿ, ಹದಿನೈದು ಸ ಹದಿನೈದು ದಿವ್ಸಕ್ಕೊಂದ್ಸತಿ ತಿಂತಾಯಿದ್ರು. ಇಂತು ಇದು ವಾಶ್ ಮಾಡ್ಕೊಂಡಿರೋದೆಲ್ಲ ಕ್ಲೀನಾಗಿ ನಾವು ಅದು ಫುಲ್ಲೆಲ್ಲ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಆದಮೇಲೆ ಇದನ್ನು ಸೇರಿಸ್ಕೊಂಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಸೊಪ್ಪು ಹಾಕುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ನೋಡೋಕೆ ಅಷ್ಟಿರುತ್ತಲ್ಲ, ಅದು ಫ್ರೈ ಆಗೋಗು ಇಷ್ಟೇ ಎಷ್ಟು ಆಗಿಬಿಡುತ್ತೆ. ಬಟ್ ಇದು ಹೀಟ್ ಅನ್ನೋದು ಕೂಡ ತುಂಬಾ ಜಾಸ್ತಿ ಇರುತ್ತೆ. ಅದಕ್ಕೆ ಇದು ಸ್ವಲ್ಪ ಸ್ವಲ್ಪ ಒಂದು ಹದಿನೈದು ದಿವ್ಸಕ್ಕೆ ತಿಂದರೆ, ಹದಿನೈದು ದಿವ್ಸಕ್ಕೆ ಒಂದು ಸತಿ, ಒಂದು ತಿಂಗ್ಳಿಗೆ ಒಂದು ಸತಿ ತಿಂದರೆ ಕೂಡ ಸಾಕು ನಮಗೆ. ಅಷ್ಟೊಂದು ಎನ್ ಹೆಲ್ತ್ ಬೆನಿಫಿಟ್ಸ್ ಅನ್ನೋದಿರುತ್ತೆ. ಇದು ಮೈನ್ ಬಂದು ಬ್ಲಡ್ ಇಂಪ್ರೂವ್ ಆಗೋಕ್ಕೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನುಗ್ಗೆಕಾಯಿ ಅಷ್ಟೇ, ನುಗ್ಗೆ ಸೊಪ್ಪು ಅಷ್ಟೇ. ಈ ಥರ ಹದಿನೈದು ದಿವಸಕ್ಕೆ ಒಂದು ಸತಿ, ಒಂದು ತಿಂಗಳಿಗೆ ಒಂದು ಸತಿ ತಿಂತಾಯಿರಿ, ತುಂಬಾ ಒಳ್ಳೆಯದು. ಮಕ್ಕಳಿಗೂ ಅಷ್ಟೇ ಇದು ಕೊಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಾವು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಕಡಲೆ ಬೀಜನೂ ಮತ್ತು ಮೆಣಸಿನ್ಕಾಯಿ, ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನೋದು ಇವಾಗೆ ಸೇರಿಸ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಇದನ್ನು ತರಿ ತರಿಗೆ, ತುಂಬ ನುಣ್ಣಗೆ ಏನು ಬೇಕಾಗಿಲ್ಲ, ಸ್ವಲ್ಪ ತರಿ ತರಿಗಿದ್ರೆ ಸ ನಾವು ಮಿಕ್ಸಿಗೆ ಹಾಕ್ಕೊಂಡ್ರೆ ಸಾಕಾಗುತ್ತೆ ಪೌಡ್ರ್ ನಾವು ಚೆಲ್ಲೋದಕ್ಕೆ. ಆ ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಈ ಅದಕ್ಕಿದ್ರೆ ಸಾಕು, ಜಾಸ್ತಿ ಪೈನ್ ಪೌಡ್ರ್ ಥರ ಏನು ಬೇಕಾಗಿಲ್ಲ ನಮಗೆ. ಈ ಥರ ಇದ್ದರೆ ಸಾಕು. ನೋಡಿ, ಅದು ಸೊಪ್ಪು ನಾವು ಆವಾಗಲೇ ಹಾಕಿದಾಗ ಎಷ್ಟಿತ್ತು, ಇವಾಗ ಎಷ್ಟೇ ಎಷ್ಟು ಆಗೈತೆ ಅಂತ. ಈ ಸ ಇವಾಗೆಲ್ಲ ಫುಲ್ ಎಲ್ಲ ಇದು ಇದಕ್ಕೆ ನಾವು ಒಂದು ಸ್ವಲ್ಪ ಕೂಡ ಒಂದು ರಾ ಕೂಡ ನೀರು ಅನ್ನೋದು ಸೇರಿಸ್ಕೊಂಡಿಲ್ಲ, ಬರೀ ಆಯಿಲಲ್ಲೇ ಇದನ್ನು ಫ್ರೈ ಮಾಡ್ಕೊಂಡಿರೋದು. ಇದಕ್ಕೆ ನಾವು ಆವಾಗಲೇ ನಾವು.
ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ವಲ್ಲ ಕಡಲೆ ಬೀಜನ, ಅದನ್ನು ಇವಾಗ ಸೇರ್ಸ್ ಇವಾಗ ಇದೆಲ್ಲ ಫುಲ್ ಫ್ರೈ ಆಗೈತಲ್ಲ, ಇವಾಗ ಸೇರಿಸ್ಕೊಂಡು ಅಷ್ಟು ಸೇರಿಸ್ಕೊಳ್ಳೋ ಅಷ್ಟು ಅವಶ್ಯಕತೆ ಇಲ್ಲ, ಯಾಕಂದರೆ ನಮಗೆ ಸೊಪ್ಪು ಅನ್ನೋದು ಕಡಿಮೆ ಐತೆ. ಅದಕ್ಕೆ ನಾನು ಒಂದು ನಾಲ್ಕರಿಂದ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಸೇರ್ಕೊ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಮಿಕ್ಕಿರೋದು ಒಂದು ಗಾಜದ ಕಂಟೈನರ್ ತಗೊಂಡು ಅದರಲ್ಲಿ ಆರಾಮಾಗಿ ಒಂದು ಹದಿನೈದು ದಿವಸ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ನಾನು ಅರ್ಧ ಅಷ್ಟು ಸ್ಟ ಅರ್ಧ ಅಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಸ್ಟವ್ ಸ್ಟವ್ ಆಫ್ ಮಾಡಿಕೊಂಡ್ರೆ ನಮಗೆ ನುಗ್ಗೆಕಾಯಿ ನುಗ್ಗೆ ಸೊಪ್ಪಿನ ಪಲ್ಯ ಅನ್ನೋದು ರೆಡಿಯಾಗುತ್ತೆ. ಇದು ಬೇಳೆ ಸಾರಿಗೆ, ತಿಳಿ ರಸಮ್ಗೆ, ಚಟ್ನಿ ಮಾಡಿದಾಗ ತುಂಬಾ ಕಾಂಬಿ ಟೂ ಸೂಪರಾಗಿರೋ ಕಾಂಬಿನೇಷನ್ ಇದು. ಹೆಲ್ತ್ ಕೂಡ ತುಂಬಾ ಒಳ್ಳೆಯದು. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.